ಹರಿ ಓಂ ಅಂ ಮಹಾಗಣಪತಯೇ ನಮೋ ನಮಃ. ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. 1945ನೇ ಶಕೆ ಶೋಭನನಾಮ ಸಂವತ್ಸರ ಉತ್ತರಾಯಣ ಹೇಮಂತ ಋತು ಪುಷ್ಯಮಾಸ ಶುಕ್ಲಪಕ್ಷ ಹುಣ್ಣಿಮೆ ಗುರುವಾರ ಪುನರ್ವಸು ನಕ್ಷತ್ರ ಉಪರಿ ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ವಿಷ್ಕಂಭ ಯೋಗ ವಿಷ್ಟೀಕರಣ. ತಾರೀಕು 25 ಜನವರಿ ತಿಂಗಳು 2024ನೇ ಇಸ್ವಿ ಗುರುವಾರ. ಈ ದಿನದ 12 ರಾಶಿಯವರ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲು ಮೇಷರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಶುಭದಾಯಕವಾಗಿದ್ದು ಸುಖ ಸಂತೋಷ ಶಾಂತಿ ನೆಮ್ಮದಿ ಕೊರತೆ ಆಗಲ್ಲ. ಆದ್ರೂ ಕಷ್ಟ ಇವರಿಗೆ ತುಂಬ ಬರುತ್ತೆ. ಇವರ ಹತ್ತಿರದಲ್ಲಿ ಇರುವಂಥ ಸ್ನೇಹಿತರೇ ಇವರಿಗೆ ಕಷ್ಟವನ್ನು ಜಾಸ್ತಿ ಕೊಡ್ತಾರೆ. ಉದ್ಯೋಗದಲ್ಲಿ ಅಭಿವೃದ್ಧಿ ಇದ್ರೂ ಕೆಳಗಡೆ ಮೇಲ್ಗಡೆ ಮೇಲಾಧಿಕಾರಿಗಳಿಂದ ಇವರಿಗೆ ಬಡತಿ ಸಿಕ್ಕಿದ್ರೂ ಬೇಗ ಸಿಗಲ್ಲ, ನಿಧಾನವಾಗಿ ಇವರಿಗೆ ಪ್ರಾಪ್ತಿಯಾಗುತ್ತೆ. ಸಂಪತ್ತಿಗೆ ಕೊರತೆ ಆಗಲ್ಲ, ವೈರಿಗಳು ನಾಶ ಆಗ್ತಾರೆ. ದಾಂಪತ್ಯ ಜೀವನದಲ್ಲಿ ಕಲಹಗಳು ಅಷ್ಟೊಂದು ಬರಲ್ಲ. ಶಾಂತಿಯುತವಾಗಿ ಜೀವನದಲ್ಲಿ ನೆಮ್ಮದಿಯನ್ನು ಪಡ್ಕೊಳ್ತಾರೆ. ಮಕ್ಕಳಿಂದ ಅಭಿವೃದ್ಧಿ ಇದೆ, ಮಕ್ಕಳಿಗೆ ಅಭಿವೃದ್ಧಿ ಇದೆ. ಮನೆ ಕಟ್ಟಿಸುವಂಥ ಯೋಗ ಇವತ್ತಿದೆ. ಇವತ್ತು ಇವರಿಗೆ ಮನೆ ದೇವರ ಒಂದು ಅನುಗ್ರಹದ ಆಶೀರ್ವಾದದಿಂದ ಒಂದು ಆಸ್ತಿ ಖರೀದಿ ಮಾಡುವಂಥ ಯೋಗ ಇದೆ. ಹುಷಾರಾಗಿ ಪ್ರಯತ್ನ ಮಾಡಿ ಅದನ್ನು ಪಡ್ಕೊಳ್ಳಿ. ವೃಷಭ ರಾಶಿ. ಈ ರಾಶಿಯವರಿಗೆ 6 ಗ್ರಹಗಳು ಚೆನ್ನಾಗಿದ್ದು ಇವರಿಗೆ ಅತಿ ಉತ್ತಮವಾದ ಫಲ ಇವರಿಗೆ ಸಿಗುತ್ತೆ. ಇವರ ಅಕ್ಕನೋ ತಂಗಿನೋ ತಾಯಿನೋ ಇವರ ಕುಟುಂಬಕ್ಕೆ ಸಂಬಂಧಪಟ್ಟು ಇದ್ದಂತಹ ಒಂದು ಹೆಣ್ಣಿಗೆ ಆಘಾತ ಆಗುವಂಥ ಯೋಗ ಈ ದಿನ ಇದೆ. ಸ್ವಲ್ಪ ಜಾಗೃತರಾಗಿರಿ. ದಶಾಭುಕ್ತಿಗಳು ಚೆನ್ನಾಗಿದ್ದಲ್ಲಿ ಆ ದೋಷಗಳು ಪರಿಹಾರ ನಿಮಗೆ ಆಗತ್ತೆ. ಹಾಗೂ ಮಕ್ಕಳಿಗೆ ಅಭಿವೃದ್ಧಿ ಇದೆ. ಮಕ್ಕಳಿಂದ ಸುಖ ಸಂತೋಷ ಶಾಂತಿ ಪಡ್ಕೊಳ್ತಾರೆ. ಮಕ್ಕಳಿಗೆ ವಿದ್ಯಾರ್ಜನೆಯಲ್ಲಿ ಬೇಕಾದ ಸಂಪತ್ತು ಹಿರಿಯರಿಂದ ಪ್ರಾಪ್ತಿಯಾಗುತ್ತೆ. ಒಳ್ಳೆಯ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ. ಉದ್ಯೋಗದಲ್ಲಿ ವಿಶೇಷವಾಗಿ ಸ್ಥಾನಮಾನಗಳು ಇವರಿಗೆ ಸಿಗುತ್ತೆ. ಇವತ್ತು ಒಳ್ಳೆಯ ಉದ್ಯೋಗ ಪ್ರಾಪ್ತಿಯಾಗುವಂಥ ದಿನ ಇವರದಾಗಿರುತ್ತೆ. ಹಾಗೂ ದುರ್ಗಾದೇವಿಯ ಒಂದು ಆರಾಧನೆಯಿಂದ ಸಮಸ್ತ ದೋಷಗಳನ್ನು ಇವರು ಕಳ್ಕೋಬಹುದು. ತಂದೆ ತಾಯಿಗಳಿಗೆ ಅನಾರೋಗ್ಯಕ್ಕೆ ಅವಕಾಶ ಇದೆ, ಸ್ವಲ್ಪ ಜಾಗೃತರಾಗಿರಿ. ಅಥವಾ ಇವರ ಹೆಂಡತಿಗೂ ಸಹ ಅನಾರೋಗ್ಯಕ್ಕೆ ಅವಕಾಶ ಇದೆ, ಹುಷಾರಾಗಿರಿ. ಮತ್ತು ಸ್ತ್ರೀಗಳಾಗಿದ್ದಲ್ಲಿ ಇವರಿಗೆ ಪೂರ್ತಿಯಾಗಿ ಅಭಿವೃದ್ಧಿ, ನೆಮ್ಮದಿ, ಶಾಂತಿ ಇದು ಸಿಗುತ್ತೆ. ಮತ್ತು ಮನೆಯ ದೇವರು, ಇಷ್ಟ ದೇವರನ್ನು ನೆನೆಸ್ಕೊಳ್ಳಿ. ನಿಮ್ಮ ಮನೋಭಿಷ್ಟ ಫಲವನ್ನು ಇವತ್ತು ನೆರವೇರಿಸ್ಕೊಳ್ಳಿ.
ಮಿಥುನ ರಾಶಿ. ಈ ರಾಶಿಯವರಿಗೆ ಎರಡೇ ಗ್ರಹಗಳು ಗೋಚರಿಯಲ್ಲಿ ಚೆನ್ನಾಗಿರುವವು. ಇದರಿಂದ ಸುಖ ಸಂತೋಷ ನೆಮ್ಮದಿ ಕೊರತೆಯಂತೂ ಇಲ್ಲ. ದಾಂಪತ್ಯ ಜೀವನಕ್ಕೆ ಕೊರತೆ ಇಲ್ಲ. ಮಕ್ಕಳಿಗೆ ಸುಖ ಸಂತೋಷ ಸಿಗುತ್ತೆ. ಹಾಗೂ ರಾಹು ದಶಮದಲ್ಲಿರೋದ್ರಿಂದ ಉದ್ಯೋಗದಲ್ಲಿ ಅಭಿವೃದ್ಧಿ ಇವೆಲ್ಲ ಹೊಂದ್ಕೊಂಡು ಚೆನ್ನಾಗಿರೋದಕ್ಕೂ ಒಳ್ಳೆಯ ಅವಕಾಶಗಳಿವೆ. ಜನರಿಂದ ಮಾನ ಮನ್ನಣೆಗೆ ಇವರು ಒಳ್ಳೆ ಪಾತ್ರರಾಗ್ತಾರೆ, ಗೌರವ ಸಿಗುತ್ತೆ. ಮತ್ತು ತಂದೆ ತಾಯಿಗಳ ಅನಾರೋಗ್ಯಕ್ಕೆ ಅವಕಾಶ ಇದೆ, ಹುಷಾರಾಗಿರಿ. ಇವರ ತಂದೆ ಅಥವಾ ತಾಯಿಯವರಿಗೆ ಒಂದು ವಿಪರೀತ ಅಂದರೆ ಜಾಸ್ತಿ ಜ್ವರ ಬಂದು ತೊಂದರೆ ಆಗುವಂಥದ್ದು, ಅಂದರೆ ವೈರಲ್ ಪ್ಯೂರು ಇಂಥವರೆಲ್ಲ ಬರುವಂಥ ಸನ್ನಿವೇಶನೂ ಇದೆ, ಸ್ವಲ್ಪ ಜಾಗೃತರಾಗಿರಿ. ಹಾಗೂ ಉದ್ಯೋಗ ಇದರಲ್ಲಿ ಪೂರ್ತಿಯಾಗಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ. ಇವತ್ತಿನ ಈ ದಿನ ಉದ್ಯೋಗದಲ್ಲಿ ಬಡತಿ ಅಂದರೆ ಉತ್ತಮ ಮೇಲ್ಮಟ್ಟಕ್ಕೆ ಹೋಗುವಂಥ ಯೋಗ ಇವರಿಗಿದೆ. ಚೆನ್ನಾಗಿರಿ, ಒಳ್ಳೆಯದಾಗಿರಿ. ಕರ್ಕಾಟಕ ರಾಶಿ. ಇವರಿಗೆ 4 ಗ್ರಹಗಳು ಗೋಚರಿಯಿಂದ ಶುಭ ಫಲವನ್ನು ಕೊಡುವಂಥವರಾಗಿದ್ದಾರೆ. ಇದರ ಅರ್ಥ ಇವರಿಗೆ ಅಲ್ಪ ಶುಭ ಫಲ, ಬಹು ಅಶುಭ ಫಲ ಇದೆ. ಹಾಗಾಗಿ ಶನಿ ದೋಷ ಇರೋದ್ರಿಂದ ಇವರು ಎಲ್ಲೇ ಇದ್ದರೂ ಕಷ್ಟಗಳು ಇವರಿಗೆ ಹುಡ್ಕೊಂಡು ಬರ್ತವೆ. ಯಾವುದೋ ಒಂದಕ್ಕೆ ಬೇಕು ಅಂತ ಇವರು ಹಣಕಾಸನ್ನು ಎತ್ತಿಡ್ತಾರೆ, ಅದು ಇನ್ಯಾವುದಕ್ಕೂ ಹೋಗುತ್ತೆ. ಇವರಿಗೆ ಬೇಕಾಗಿರುವಂತಹ ಒಂದು ಹಣಕಾಸಿನ ವ್ಯವಸ್ಥೆ ಬಗ್ಗೆ ಇವರು ಚಡಪಡಿಸಬೇಕಾಗತ್ತೆ. ಅಂದರೆ ಹೋಯ್ತಲ್ಲ ಅಂತ ಒಂದು ಒಳ್ಳೆ ಕೆಲಸ ಆಗೋದು, ಅದರಿಂದ ಈ ಒಂದು ದಿನ ನಷ್ಟ ಆಗುವಂಥದ್ದಿದೆ. ಆದರೆ ಇವರು ಒಂದು ವೃಕ್ಷದ ಕೆಳಗೆ ಇರುವಂತಹ ನಾಗಸ್ಥಳಕ್ಕೆ ಹೋಗಿ ದರ್ಶನ ಮಾಡೋದಲ್ಲಿ ಇವರಿಗೆ ಆ ಒಂದು ದೋಷಗಳು ಪೂರ್ಣವಾಗಿ ಪರಿಹಾರ ಆಗುತ್ತೆ, ಒಳ್ಳೆ ಫಲ ಸಿಗುತ್ತೆ. ಗಣೇಶನ ಆರಾಧನೆಯನ್ನು ಮಾಡಿ ನಿಮ್ಮ ಕಷ್ಟವನ್ನು ದೂರ ಮಾಡಿಕೊಳ್ಳಿ. ಶಿವನ ಒಂದು ನೆನೆಸ್ಕೊಳ್ಳಿ, ಮೃತ್ಯುಂಜಯನ ಆರಾಧನೆ ಮಾಡಿ. ಶನಿ ದೋಷದಿಂದ ಆದಷ್ಟು ಪ್ರಭಾವವನ್ನು, ಶನಿ ದೋಷದಿಂದ ಬರುವಂತಹ ಪ್ರಭಾವಗಳು ಕಮ್ಮಿ ಮಾಡಿಕೊಳ್ಳಿ. ಸಿಂಹರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು ತಂದೆಯ ಒಂದು ಮಾರ್ಗದರ್ಶನದ ಮೇಲೆ ಇವರು ಹೋದಲ್ಲಿ ಇವರಿಗೆ ಇವತ್ತಿನ ದಿನ ತುಂಬ ಶುಭ ಫಲಗಳು ಸಿಗ್ತವೆ, ಗೌರವ ಸಿಗುತ್ತೆ. ಶಿವನ ಆಶೀರ್ವಾದ ಎನಿ ಟೈಮ್ ಇವರಿಗಿದೆ, ಮನೆ ದೇವರ ಆಶೀರ್ವಾದ ಇದೆ. ಮತ್ತು ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ. ತಂದೆ ತಾಯಿಯರ ಆಶೀರ್ವಾದ ಪಡೆದು ಇವತ್ತಿನ ದಿನ ಮುಂದುವರೆದಲ್ಲಿ ನೀವು ಹೋದಂಥ ಕೆಲಸಗಳು ಶುಭವಾಗುತ್ತೆ, ಜಯವಾಗುತ್ತೆ. ಕೆಟ್ಟ ಮನೋಭಾವನೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ಯಾವುದಕ್ಕೂ ಹೋಗಬೇಡಿ. ಒಳ್ಳೆ ವಿಚಾರ, ಒಳ್ಳೆ ಭಾವನೆಯನ್ನು ಇಟ್ಕೊಂಡು ಒಳ್ಳೆ ಕೆಲಸಕ್ಕೆ ಕೈ ಹಾಕಿ ನಿಮ್ಮ ಕೆಲಸಗಳು ನಿರ್ವಿಘ್ನದಾಯಕವಾಗಿ ಇವತ್ತು ನಿಮಗೆ ನೆರವೇರ್ತವೆ. ದಾಂಪತ್ಯ ಜೀವನದಲ್ಲಿ ಅಲ್ಪ ಫಲ ಇದೆ, ಅಂದರೆ ಸಮಾಧಾನಕರವಾಗಿ ಇರಲ್ಲ. ಹಾಗೂ ಮಕ್ಕಳಿಗೆ ಒಳ್ಳೆಯದಿದೆ. ಕುಟುಂಬಕ್ಕೆ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ. ಇನ್ನು ಕನ್ಯಾ ರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು ಇವತ್ತಿನ ಈ ಮನೋಸ್ಥಿತಿ ತುಂಬ ಚೆನ್ನಾಗಿರುತ್ತೆ. ಆದರೆ ಯಾವುದೋ ಒಂದು ಕಾರಣಾಂತರದಿಂದ ಆ ಒಂದು ಸ್ಥಿತಿ ಇರುವಂಥದ್ದನ್ನು ಇವತ್ತಿನ ದಿನ ಕಳ್ಕೊಳ್ತೀರ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ. ನಿಮ್ಮ ಮನೆಯ ದೇವರ ಆಶೀರ್ವಾದ ಪಡ್ಕೊಳ್ಳಿ. ಮೊದಲು ನಿಮ್ಮ ತಾಯಿಯ ಆಶೀರ್ವಾದ ಪಡ್ಕೊಂಡು ಮುಂದೆ ಹೋಗಿ. ಆ ಒಂದು ಮನಸ್ಸಿಗೆ ಇರುವಂಥ ಆಘಾತಗಳು ಇವತ್ತು ನಿಮಗೆ ಬರುವಂಥ ಸಮಸ್ಯೆಗಳು ಬರಲ್ಲ, ಆಘಾತಗಳು ದೂರ ಆಗುತ್ತೆ. ಹಾಗೂ ಕೃಷಿಕರಿಗೆ ಈ ದಿನ ಶುಭದಾಯಕವಾಗಿದೆ. ಇದರಿಂದ ಒಳ್ಳೆ ಫಲ ಫಸಲು ಇವರಿಗೆ ಸಿಗುತ್ತೆ. ನೆಮ್ಮದಿಯಿಂದ ಇರ್ತೀರ. ಚಿಂತೆಯನ್ನು ದೂರ ಮಾಡಿ. ನಿಮ್ಮ ಚಿಂತೆ ಇರುವಂಥ ಜಾಗದಲ್ಲಿ ನಿಮ್ಮ ಮನೆಯ ದೇವರನ್ನು ಇಟ್ಕೊಳ್ಳಿ ಹಾಗೂ ನಿಮ್ಮ ತಂದೆ ತಾಯಿಯರನ್ನು ಆಶೀರ್ವಾದ ಪಡ್ಕೊಂಡು ಅವರನ್ನು ಒಂದು ಮನೆ ದೇವರ ಆಶೀರ್ವಾದದ ಮೇರೆಗೆ ಶುಭ ಫಲವನ್ನು ಪಡ್ಕೊಳ್ಳಿ. ಇನ್ನು ತುಲಾರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಶುಭದಾಯಕವಾಗಿದ್ದು ಇವುಗಳಿಂದ ಸಿಗುವಂಥ ಶುಭ ಫಲಗಳು ಹೇರಳವಾಗಿವೆ. ಇದು ಯಾವುದೋ ಒಂದು ಅನಿರೀಕ್ಷಿತವಾಗಿ ಶುಭ ಸಂದೇಶ, ಶುಭ ಫಲಗಳು ಇವರಿಗೆ ಸಿಗುತ್ತೆ. ಉತ್ತಮವಾದ ಫಲಗಳು ಇವರಿಗೆ ಸಿಗುತ್ತೆ. ತೀರ್ಥಕ್ಷೇತ್ರ ದರ್ಶನ, ಒಳ್ಳೆ ದೇವರ ಒಂದು ದರ್ಶನವನ್ನು ಇವರು ಇವತ್ತಿನ ದಿನ ಮಾಡ್ತಾರೆ. ಅಥವಾ ಇವತ್ತಿನ ದಿನದಲ್ಲಿ ಇವರ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರಲಿಕ್ಕಿದೆ. ಚಿಂತೆ ಮಾಡಬೇಡಿ, ಒಳ್ಳೆಯದಾಗುತ್ತೆ. ಮತ್ತು ವಧುವರರಿಗೆ ಶುಭ ಸೂಚನೆ ಇವತ್ತಿನ ದಿನ ಇದೆ. ಒಳ್ಳೆ ಫಲಗಳು ಸಿಗ್ತವೆ, ಚೆನ್ನಾಗಿರ್ತೀರ. ತಂದೆ ತಾಯಿಯ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳಿ. ತಾಯಿಯ ಆರೋಗ್ಯಕ್ಕೆ ತುಂಬ ಆಪತ್ತು ಬರುವಂಥದ್ದು ಇವತ್ತಿದೆ. ಸ್ವಲ್ಪ ಜಾಗೃತರಾಗಿ ಚೆನ್ನಾಗಿರಿ. ವೃಶ್ಚಿಕ ರಾಶಿಯವರಿಗೆ 4 ಗ್ರಹಗಳು ಶುಭವನ್ನು ಕೊಡುವಂಥದ್ದಾಗಿದ್ದು ಇವುಗಳಿಂದ ಶುಭ ಫಲ ಪಡ್ಕೊಳ್ತಾರೆ. ಆದರೆ ಕುಟುಂಬದಲ್ಲಿ ಕಲಹಗಳು, ಬಂಧು ಬಳಗದಿಂದ ತೊಂದರೆಗಳು ಇವು ಅನುಭವಿಸಲೇಬೇಕು. ಹೋಗ್ತಾ ಬರ್ತಾ ಇರುವಾಗ ವಾಹನದಿಂದ ತೊಂದರೆಗಳು ಅಥವಾ ಯಾರು ಇವರು ಸುಮ್ಮನೆ ಹೋಗ್ತಾ ಇದ್ದಾಗ ಯಾವುದೋ ಒಂದು ವಾಹನ ಬಂದು ಯಾರೋ ಬಂದು ಗುದ್ದೋದು, ಇವರು ಬೀಳೋದು, ಏಟು ಮಾಡ್ಕೊಳ್ಳೋದು ಇದಾಗಿರುತ್ತೆ. ವಿಚ್ಛೇದನ ಹಾಗೂ ಗ್ರಹ ಕಲಹ ಇವರಿಗೆ ಆಗುತ್ತೆ. ಸ್ವಲ್ಪ ಜಾಗೃತರಾಗಿರಿ. ಮಕ್ಕಳ ಬಗ್ಗೆ ಖರ್ಚು ಮಾಡ್ತೀರಾ, ಮಕ್ಕಳ ಬಗ್ಗೆ ಅನಾರೋಗ್ಯವಾಗಿ ಖರ್ಚು ಮಾಡೋದು ಸಹ ಇದೆ. ಮಕ್ಕಳ ಬಗ್ಗೆ ಸ್ವಲ್ಪ ಕೇರ್ ತೊಗೊಂಡ್ರೆ ಅವರಿಗೆ ಉತ್ತಮ ಆರೋಗ್ಯನೂ ಕೊಡಿಸ್ಬೋದು, ಬರುವಂಥ ಸಮಸ್ಯೆಯಿಂದನೂ ದೂರ ಆಗ್ಬೋದು. ಶನಿದೇವರನ್ನು ಸ್ಮರಣೆ ಮಾಡ್ತಾಯಿರಿ, ಇದರಿಂದ ಬರೋ ಕಷ್ಟವನ್ನು ದೂರ ಮಾಡಿಕೊಳ್ಳಿ. ಧನುರಾಶಿ. ಈ ರಾಶಿಯವರಿಗೆ 3 ಗ್ರಹಗಳು ಚೆನ್ನಾಗಿದ್ದು ಗೋಚರಿಯಲ್ಲಿ ಒಳ್ಳೆ ಫಲವನ್ನು ಕೊಡ್ತವೆ. ಆದರೆ ಕುಟುಂಬ ಸುಖ ಸಂತೋಷ ನೆಮ್ಮದಿ ಸಾಮಾನ್ಯವಾಗಿದೆ. ದುಃಖದಲ್ಲಿ ಇದ್ದವರಿಗೆ ಈ ಒಂದು ದಿನ ಶುಭ ಸಮಾಚಾರ ಪ್ರಾಪ್ತಿಯಾಗುತ್ತೆ ಮತ್ತು ಆಗದೇ ಇರುವಂಥ ಕೆಲಸಗಳು ಇವತ್ತಿನ ದಿನ ಆಗ್ತವೆ. ಮತ್ತು ಮಾತೃಸುಖ ಇವರಿಗೆ ಕಮ್ಮಿ ಇದೆ. ಹಾಗಾಗಿ ಪಿತೃಸುಖನೂ ಇವರಿಗೆ ಕಮ್ಮಿ ಇದ್ದು ಇವರಲ್ಲಿ ಆರೋಗ್ಯದ ಬಗ್ಗೆ ಇವತ್ತಿನ ದಿನ ಸ್ವಲ್ಪ ಕೊರತೆ ಉಂಟಾಗುತ್ತೆ. ಉದರ ಸಂಬಂಧ ವ್ಯಾಧಿಗಳಾಗ್ತವೆ, ಸ್ವಲ್ಪ ಜಾಗೃತರಾಗಿರಿ. ದಾಂಪತ್ಯದ ಜೀವನಕ್ಕೆ ಏನು ಕೊರತೆಗಳಿಲ್ಲ ಮತ್ತು ಮಕ್ಕಳಿಂದ ಒಳ್ಳೆಯದಿದೆ, ಮಕ್ಕಳಿಗೂ ಒಳ್ಳೆಯದಿದೆ. ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಂಡು ಚೆನ್ನಾಗಿರಿ. ಮಕರ ರಾಶಿ. ಇವರಿಗೆ 3 ಗ್ರಹಗಳು ಚೆನ್ನಾಗಿದ್ದು ಇವುಗಳಿಂದ 3 ಗ್ರಹಗಳು ಗೋಚರಿಯಲ್ಲಿ ಚೆನ್ನಾಗಿದ್ದು ಇವುಗಳಿಂದ ಶುಭ ಫಲ ಸಿಗುತ್ತೆ. ಆದರೂ ಶನಿ ಪ್ರಭಾವದಿಂದ ಈ ಶುಭ ಫಲಗಳಲ್ಲಿ ಅಲ್ಪ ಮಾತ್ರ ಸಿಗುತ್ತೆ. ಕಷ್ಟಗಳು ಬರ್ತವೆ, ನಷ್ಟಗಳು ಬರ್ತವೆ, ವ್ಯಥೆಗಳು ಬರ್ತವೆ, ಚಿಂತೆಗಳಿರ್ತವೆ, ವಿಚ್ಛೇದನಗಳಾಗ್ತವೆ. ಇವು ಜಾಗೃತರಾಗಿರಿ. ಏನೇ ಕೋಪ ಬಂದರೂ ಯಾರಿಗೂ ಮಾತಾಡೋಕ್ಕೆ ಹೋಗ್ದೇ ಸುಮ್ಮನೆ ತಣ್ಣಗಾಗಿ ನೀವು ಇದ್ದಲ್ಲಿ ಬರುವಂಥ ಸಮಸ್ಯೆಯನ್ನು ದೂರ ಮಾಡ್ಕೋಬೋದು. ನಿಮ್ಮ ಮನೆ ದೇವರನ್ನು ನೆನೆಸಿ ಮೃತ್ಯುಂಜಯನ ಆರಾಧನೆ ಮಾಡಿ ಕಷ್ಟ ನಷ್ಟಗಳಿಂದ ದೂರ ನೀವು ಇರಬಹುದು. ಹಾಗೂ ಚಂಚಲ ಚಿತ್ತರಾಗಿರ್ತಾರೆ, ನಿದ್ದೆ ಬೇಗ ಬರಲ್ಲ, ಊಟ ಸೇರಲ್ಲ, ಈ ರೀತಿ ಆಗಿರುವಂಥದ್ದು ಸಹ ಇರುತ್ತೆ. ಇದರಿಂದ ನೀವು ಅನಾರೋಗ್ಯಕ್ಕೆ ಈಡಾಗ್ತೀರಾ. ಈ ಸಮಸ್ಯೆಯನ್ನು ದೂರ ಮಾಡಿಕೊಳ್ಳಿ. ಇದಕ್ಕೆ ಮೃತ್ಯುಂಜಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗಿರ್ತೀರ. ಕುಂಭರಾಶಿ, ಇವರಿಗೆ ಶುಭ ಫಲನೇ ಈ ದಿನ ಜಾಸ್ತಿ ಇದೆ. ಯಾವ ಕೆಲಸ ಕೈ ಹಾಕಿದ್ರೂ ಉತ್ತಮ ಫಲ. ಮತ್ತು ಕೃಷಿ ಕ್ಷೇತ್ರದಿಂದ ಕಬ್ಬು ಬೆಳೆಗಾರರಿಂದ ಇವರಿಗೆ ಉತ್ತಮವಾದ ಫಲ ಸಿಗುತ್ತೆ. ಸುಖ, ಸಂತೋಷ, ನೆಮ್ಮದಿ, ಶಾಂತಿ ಸಿಗುತ್ತೆ. ಮಾತೃ ನಿಂದನೆಗೆ ಇವರು ಪಾತ್ರರಾಗ್ತಾರೆ. ತಾಯಿ ಮಗ ಅಥವಾ ತಾಯಿ ಮಗಳು ಇಬ್ಬರು ಜಗಳ ಮಾಡಿಕೊಂಡು ಇದರಿಂದ ಒಂದು ದೋಷಕ್ಕೆ ಗುರಿಯಾಗಿಬಿಟ್ಟು ಈ ತೊಂದರೆಯಿಂದ ನೀವು ದೋಷವನ್ನು ಪಡ್ಕೊಳ್ತೀರ. ಹಾಗಾಗಿ ಶನಿ ಪ್ರಭಾವದಿಂದ ಇವು ಆಗದಿರುತ್ತೆ. ಅದಕ್ಕೋಸ್ಕರ ಶನಿ ಸಂಬಂಧವಾಗಿ, ಶನಿದೇವರ ಸಂಬಂಧವಾಗಿ ಮೃತ್ಯುಂಜಯ ಜಪವನ್ನು ಮಾಡಿ. ಇದರಿಂದ ನಿಮಗೆ ಒಳ್ಳೆಯದಿದೆ, ಆದಾಯನೂ ಸಿಗುತ್ತೆ, ಶೌರ್ಯನೂ ಇದೆ, ಲಾಭನೂ ಇದೆ. ಚೆನ್ನಾಗಿರಿ. ಮೀನರಾಶಿ, ಇವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಇವುಗಳಿಂದ ಸುಖ, ಸಂತೋಷ, ಭಾಗ್ಯ ಸಿಗುವಂಥದ್ದು ಸಿಗ್ತವೆ. ಸಂಪತ್ತಿನಲ್ಲಿ ಅಭಿವೃದ್ಧಿ ಇದೆ. ಆದರೆ ಹಿಂದಿನ ದಿನಕ್ಕಿಂತ ಇವತ್ತಿನ ದಿನದ ಪ್ರಮಾಣದಲ್ಲಿ ಸ್ವಲ್ಪ ಕಮ್ಮಿ ಪ್ರಮಾಣದಲ್ಲಿ ಸಂಪತ್ತಿಗೆ ಅಭಿವೃದ್ಧಿ ಇದೆ. ತಂದೆಯ ಮಾರ್ಗದರ್ಶನದ ಮೇಲೆ ಹೋದರೆ ಪೂರ್ಣ ಸಂಪತ್ತು ಪ್ರಾಪ್ತಿಯಾಗುತ್ತೆ. ಉದ್ಯೋಗ ಇವತ್ತಿನ ದಿನ ಇವರಿಗೆ ಪ್ರಾಪ್ತಿಯಾಗುವಂಥ ಯೋಗ ಇದೆ, ಪಡ್ಕೊಳ್ಳಿ. ಸತ್ಯನಾರಾಯಣ ಪೂಜೆ ಅಥವಾ ವಿಷ್ಣು ದೇವರ ಆರಾಧನೆಯನ್ನು ಮಾಡಿ, ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿ, ಅದರಿಂದ ಇವರಿಗೆ ಉದ್ಯೋಗ ಸಿಗುತ್ತೆ. ಆದರೆ ಇವರಿಗೆ ಶನಿ ದೋಷ ಇರೋದ್ರಿಂದ ಮೃತ್ಯುಂಜಯನ ಆರಾಧನೆಯನ್ನು ಮರೆದೇನೆ ಮಾಡ್ತಾ ಇರಬೇಕು. ಮಕ್ಕಳಿಗೆ ಅನಾರೋಗ್ಯ ಆಗುತ್ತೆ, ಮಕ್ಕಳಿಂದ ಸುಖ ಸಂತೋಷ ಇವರಿಗೆ ಸಿಗಲ್ಲ. ತಂದೆ ತಾಯಿಗಳಿಗೆ ಅನಾರೋಗ್ಯ ಆಗುತ್ತೆ. ಅದರ ತಂದೆ ಆರೋಗ್ಯ ಚೆನ್ನಾಗಿರುತ್ತೆ, ಆದ್ರೂ ತಾಯಿಯಿಂದ ಅನಾರೋಗ್ಯಕ್ಕೆ, ತಾಯಿಯ ಅನಾರೋಗ್ಯಕ್ಕೆ ಒಳಗಾಗಿ ಅದರಿಂದ ಸಮಸ್ಯೆ ಇವರು ಎದುರಿಸ್ತಾರೆ. ದಾಂಪತ್ಯ ಜೀವನದಲ್ಲಿ ಬಿರುಕುಗಳಿರ್ತವೆ, ನೆಮ್ಮದಿ ಇರಲ್ಲ, ಉದ್ಯೋಗ ಅಭಿವೃದ್ಧಿ. ಚೆನ್ನಾಗಿರಿ, ಶುಭಮಸ್ತು.